ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ನಾವು 5ನೇ ತರಗತಿಯ ನನ್ನ ದೇಶ ನನ್ನ ಜನ ಎಂಬ ಪಾಠದ ಬಗ್ಗೆ ನೋಡೋಣ. ಈ ವಿಡಿಯೋದಲ್ಲಿ ನನ್ನ ದೇಶ ನನ್ನ ಜನ ಪಾಠದ ನೆನಪಿನ ನಕ್ಷೆ, ಅರ್ಥಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಿ, 2-3 ವಾಕ್ಯಗಳಲ್ಲಿ ಉತ್ತರಿಸಿ, ದೋಷ ಸರಿಪಡಿಸಿ, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ, ಭಾಷಾಭ್ಯಾಸ ಇವೆಲ್ಲವನ್ನು ಒಳಗೊಂಡಿರುತ್ತದೆ. ಮೊದಲಿಗೆ ನಾವು ಮಕ್ಕಳಿಗೆ ತರಗತಿ ಪುಸ್ತಕದಲ್ಲಿ ಬರೆಸಬೇಕಾದರೆ ನೆನಪಿನ ನಕ್ಷೆಯನ್ನು ಬರೆಸಿದರೆ ಮಕ್ಕಳಿಗೆ ತುಂಬಾ ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಲು ಅನುಕೂಲವಾಗುತ್ತದೆ. ನೆನಪಿನ ನಕ್ಷೆ ಎಂದರೆ ಮೈಂಡ್ ಮ್ಯಾಪ್. ನನ್ನ ದೇಶ ನನ್ನ ಜನ ಈ ಪಾಠದಲ್ಲಿ ಬರುವ ಭಾರತಕ್ಕಿರುವ ವಿವಿಧ ಹೆಸರುಗಳು ಭರತಖಂಡ, ಹಿಂದೂಸ್ತಾನ, ಇಂಡಿಯಾ. ಮತಗಳು ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ. ಭಾಷೆಗಳು ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ. ಕವಿಗಳು ವ್ಯಾಸ, ವಾಲ್ಮೀಕಿ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರರು. ರಾಷ್ಟ್ರಗೀತೆ ಜನಗಣಮನ ಮತ್ತು ವಂದೇ ಮಾತರಂ ದೇಶಭಕ್ತಿ ಗೀತೆ, ಇದನ್ನು ಬರೆದವರು ಬಂಕಿಂ ಚಂದ್ರ ಚಟರ್ಜಿ. ನದಿಗಳು ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣೆ, ಗೋದಾವರಿ. ಈಗ ಅರ್ಥಗಳನ್ನು ಮೊದಲು ಬರೆಸಿದಾಗ ನಾನು ಇಲ್ಲಿ ಇಂಗ್ಲಿಷಲ್ಲಿ ಅರ್ಥಗಳನ್ನು ಸಹ ಕೊಟ್ಟಿದ್ದೇನೆ. ಕರಾವಳಿ ಸಮುದ್ರದ ದಂಡೆ, ಘಟ್ಟ ಬೆಟ್ಟಗಳ ಸಾಲು, ಪರ್ವತ ದೊಡ್ಡ ಬೆಟ್ಟ, ಪ್ರತೀಕ ಪ್ರತಿರೂಪ ಅಥವಾ ಚಿಹ್ನೆ, ಬಣ್ಣಿಸು ಹೊಗಳು, ಬಾವುಟ ಪತಾಕೆ ಧ್ವಜ, ಮನೋಭಾವ ಮನಸ್ಸಿನ ಭಾವನೆ, ವಿಶಾಲ ವಿಸ್ತಾರವಾದ ಅಗಲವಾದ, ಸುಳಿವು ಸುಳುಹು ಕುರುಹು ಜಾಡು, ಕೋರು ವಿನಂತಿ, ನಾಡು ದೇಶ, ಫಲವತ್ತಾದ ಸಾರವತ್ತಾದ, ಬಲಿದಾನ ಆಹುತಿ, ಬಹು ಅಧಿಕ ಅನೇಕ, ಬೀಡು ನೆಲೆ ಮನೆ, ಮೀರಿದ ದಾಟಿದ, ಸಂಕೇತ ಗುರುತು, ಹಬ್ಬು ಹರಡು. ಮುಂದೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡೋಣ. ನಮ್ಮ ದೇಶ ಯಾವುದು? ನಮ್ಮ ದೇಶ ಭಾರತ. ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ? ಭಾರತವನ್ನು ಭರತಖಂಡ, ಹಿಂದೂಸ್ತಾನ, ಇಂಡಿಯಾ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಯಾವುವು? ಭಾರತದಲ್ಲಿ ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣ, ಗೋದಾವರಿ ಮುಂತಾದ ನದಿಗಳು ಹರಿಯುತ್ತವೆ. ಭಾರತದಲ್ಲಿ ಕಂಡುಬರುವ ಪ್ರಮುಖ ಕಾಡು ಪ್ರಾಣಿಗಳು ಯಾವುವು? ಭಾರತದಲ್ಲಿ ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮುಂತಾದ ಕಾಡು ಪ್ರಾಣಿಗಳು ಕಂಡುಬರುತ್ತದೆ.
ನಮ್ಮ ರಾಷ್ಟ್ರಗೀತೆ ಯಾವುದು? ಅದನ್ನು ರಚಿಸಿದ ಕವಿ ಯಾರು? ನಮ್ಮ ರಾಷ್ಟ್ರಗೀತೆ ಜನಗಣಮನ. ಅದನ್ನು ರಚಿಸಿದ ಕವಿ ರವೀಂದ್ರನಾಥ ಠಾಗೋರ್. ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಯಾರು? ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಬಂಕಿಂ ಚಂದ್ರ ಚಟರ್ಜಿ. ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳಾವುವು? ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳೆಂದರೆ ಕೇಸರಿ, ಬಿಳಿ, ಹಸಿರು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಭಾರತದಲ್ಲಿ ಯಾವ ಯಾವ ಧರ್ಮದವರಿದ್ದಾರೆ? ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ ಧರ್ಮದವರಿದ್ದಾರೆ. ಭಾರತದಲ್ಲಿನ ಜನ ಯಾವ ಯಾವ ಭಾಷೆಗಳನ್ನಾಡುತ್ತಾರೆ? ಭಾರತದಲ್ಲಿನ ಜನ ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಭಾಷೆಗಳನ್ನಾಡುತ್ತಾರೆ. ಭಾರತೀಯರಲ್ಲಿ ಎಂತಹ ಗುಣ ಸ್ವಭಾವಗಳಿವೆ? ಭಾರತೀಯರಲ್ಲಿ ಶಾಂತಿ, ವಿಶಾಲ ಮನೋಭಾವನೆ, ಜಾತಿ, ಮತ, ಭಾಷೆ ಮೀರಿದ ಗುಣ ಸ್ವಭಾವಗಳಿವೆ. ನಮ್ಮ ರಾಷ್ಟ್ರಧ್ವಜದ ವಿಶೇಷತೆಗಳೇನು? ನಮ್ಮ ರಾಷ್ಟ್ರಧ್ವಜ ಮೂರು ಬಣ್ಣಗಳಿಂದ ಕೂಡಿದೆ. ಕೇಸರಿ ಬಣ್ಣ ತ್ಯಾಗದ ಸಂಕೇತವಾಗಿ, ಬಿಳಿ ಬಣ್ಣ ಶಾಂತಿಯ ಸಂಕೇತವಾಗಿ, ಹಸಿರು ಸಮೃದ್ಧಿಯ ಸಂಕೇತವಾಗಿದೆ. ಮಧ್ಯದಲ್ಲಿರುವ ನೀಲಿ ಬಣ್ಣದ ಚಕ್ರ ಧರ್ಮಚಕ್ರವಾಗಿ ಪ್ರಗತಿಯ ಸಂಕೇತವಾಗಿದೆ. ದೇಶದ ರಕ್ಷಣೆಗಾಗಿ ಮಡಿದ ವೀರ ಯೋಧರ ಹೆಸರುಗಳನ್ನು ಬರೆಯಿರಿ. ಕಿತ್ತೂರು ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದವರು ನಮ್ಮ ದೇಶದ ರಕ್ಷಣೆಗಾಗಿ ಮಡಿದ ವೀರ ಯೋಧರಾಗಿದ್ದಾರೆ. ದೇಶದ ಪ್ರಮುಖ ಕವಿಗಳು ಹಾಗೂ ಮಹಾತ್ಮರ ಹೆಸರುಗಳನ್ನು ಪಟ್ಟಿ ಮಾಡಿ. ದೇಶದ ಪ್ರಮುಖ ಕವಿಗಳು ವ್ಯಾಸ, ವಾಲ್ಮೀಕಿ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರರು. ಮಹಾತ್ಮರು ಬುದ್ಧ, ಅಲ್ಲಮ ಬಸವ, ಅಲ್ಲಮ ಗಾಂಧಿ, ಅಂಬೇಡ್ಕರ್, ವಿವೇಕಾನಂದ, ಅರವಿಂದರು. ಈ ಕೆಳಗಿನ ವಾಕ್ಯಗಳಲ್ಲಿ ಇರುವ ದೋಷಗಳನ್ನು ಸರಿಪಡಿಸಿ. ಭಾರತ ದೇಶದ ದಕ್ಷಿಣಕ್ಕೆ ಹಿಮಾಲಯ ಪರ್ವತ ಇದೆ. ನಮ್ಮ ದೇಶದ ಉತ್ತರ ಭಾಗದಲ್ಲಿ ಹಿಮಾಲಯ ಪರ್ವತ ಇದೆ. ದಕ್ಷಿಣ ಪೀಠಭೂಮಿಯನ್ನು ಸಮುದ್ರಗಳು ಸುತ್ತುವರಿದಿವೆ. ದಕ್ಷಿಣ ಪೀಠಭೂಮಿಯನ್ನು ಪಶ್ಚಿಮಗಳು, ಪೂರ್ವ ಘಟ್ಟಗಳು ಸುತ್ತುವರಿದಿವೆ. ನಮ್ಮದು ಬಹುಭಾಷಾ ಹೊಂದಿರುವ ಸಣ್ಣ ದೇಶ. ನಮ್ಮದು ಬಹುಭಾಷಾ ಹೊಂದಿರುವ ದೊಡ್ಡ ದೇಶ. ಆ ಪಟ್ಟಿಗೆ ಬಾ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಹಿಮಾಲಯ ಪರ್ವತ, ಕನ್ನಡ ಭಾಷೆ, ಕಾವೇರಿ ನದಿ, ಪಂಪ ಕವಿ, ಕ್ರೈಸ್ತ ಧರ್ಮ. ಬಿಟ್ಟ ಸ್ಥಳಗಳನ್ನು ಕಂಸದಲ್ಲಿ ನೀಡಿರುವ ಪದಗಳಿಂದ ಆರಿಸಿ ಬರೆಯಿರಿ. ನಮ್ಮ ರಾಷ್ಟ್ರಧ್ವಜವು ಮೂರು ಬಣ್ಣಗಳಿಂದ ಕೂಡಿದೆ. ಕೇಸರಿ ಬಣ್ಣದ ಸಂಕೇತ ತ್ಯಾಗ, ಬಿಳಿಯ ಬಣ್ಣದ ಪ್ರತೀಕ ಶಾಂತಿ, ಹಸಿರು ಬಣ್ಣದ ಸೂಚಕ ಸಮೃದ್ಧಿ.
ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ. ಪುರಾತನ ಭಾರತ ಸಂಸ್ಕೃತಿ, ಪುರಾತನವಾದ ಸಂಸ್ಕೃತಿ. ಸುತ್ತುವರೆ, ಪೊಲೀಸರು ಕಳ್ಳರನ್ನು ಸುತ್ತುವರೆದರು. ಹಚ್ಚ ಹಸಿರು, ಪಶ್ಚಿಮ ಘಟ್ಟ ಕಾಡುಗಳು ಹಚ್ಚ ಹಸಿರಿನಿಂದ ತುಂಬಿರುತ್ತವೆ. ಬಲಿದಾನ, ಸ್ವಾತಂತ್ರ್ಯಕ್ಕಾಗಿ ಅನೇಕ ಮಹಿಳೆಯರು ತಮ್ಮ ಜೀವನವನ್ನೇ ಬಲಿದಾನ ಮಾಡಿದ್ದಾರೆ. ಬೀಡು, ಕರ್ನಾಟಕ ಕಲೆ ಸಂಸ್ಕೃತಿಗಳ ಬೀಡು. ಈ ಚಾನೆಲ್ನಲ್ಲಿ ಬರುತ್ತಿರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬಾ ಉಪಯುಕ್ತವಾಗಿದೆ. ಈ ವಿಡಿಯೋಗಳಲ್ಲಿ ತೋರಿಸಲಾಗುವ ಚಟುವಟಿಕೆಗಳನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, ಎಕ್ಸಿಬಿಷನ್ಗೆ ಮತ್ತು ಗ್ಯಾಲರಿ ವಾಕ್ಗೆ ಸಹ ಬಳಸಿಕೊಳ್ಳಬಹುದು. ಹಾಗೂ ಶಿಕ್ಷಕರೂ ಸಹ ಮಕ್ಕಳಿಗೆ ಹೋಮ್ವರ್ಕ್ ಕೊಡಲು, ಓರಲ್ ಟೆಸ್ಟ್ಗಳಿಗೆ ಹಾಗೂ ಇಂಟರ್ನಲ್ ಅಸೆಸ್ಮೆಂಟ್ಗೂ ಸಹ ಬಳಸಿಕೊಳ್ಳಬಹುದು. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸಲು ಮಕ್ಕಳ ಬಿಡುವಿನ ಸಮಯದಲ್ಲಿ ಈ ವಿಡಿಯೋಗಳನ್ನು ತೋರಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.